ಈ ಮಗು ಯಾವಾಗ ನೋಡು ಅಳ್ತಾನೆ ಇರ್ತದೆ. ಯಾಕ? ಆ ಕೂಲಿ ಗೀತಮ್ಮಗೆ ಹೇಳ್ಬೇಕು ತಡಿ, ನೋಡಂತಡಿ ಅದೇನು ಮಾಡ್ತದೆ ಅಂತ. ಏಯ್ ಪುರಿ, ನೇಹ, ಯಾಕ ಅಲ್ದೇ ಇದೆ? ಯಾಕೆ ಅಲ್ದೇ ಇದೆ? ಇದೇ ಇದು ಬೂದಿನ ತಂದಿಕೊಳ್ಳಿ ರಾಕ್ಷಸೆ. ಹಾಂ, ಇಲ್ಲ ಇಲ್ಲ, ನನ್ನ ಹತ್ರ ಫೋನ್ ಅದ. ನನ್ನ ಮಗನ ಎಲ್ಲ ಸುರೇಶ್ನ ಇದ್ರಾಗ ಫೋಟೋಗಳೆಲ್ಲ ತಗೊಂಬಂದಪ್ಪ, ವಿಡಿಯೋಗಳು ಮಾಡ್ಬೋದು ಅಂತ. ಈ ಸುಗುಣಾದಿ ಬಂಡವಾಳನ ಬಯಲು ಮಾಡ್ಬೇಕು ನಾನು. ಹಾಂ, ಈ ಬಾಗಿಲು ಮುರುಗಾಗ ನಿಂತ್ಕೊಂಡು ಇವತ್ತು ವಿಡಿಯೋ ಮಾಡ್ಕೊಂತೀನಿ. ಆಗಲ್ದಿರ್ಗ ಆಗಲ್ಗ. ಹ್ಞೂ, ಇನ್ನು ಸುಬ್ನಾದಿಗೆ ಕೃಷ್ಣಪ್ಪನ ಬಂದ ಅಂತ ತಿಳಿದ್ರೆ ಇನ್ನೇನಿಲ್ಲ. ಆಗಲ್ದಿರ್ಗ ಈಗ ನೋಡ್ಕೊಂಡು ನೀನು. ಇದೊಂದು ಕಾಟ ಆಗೋಯ್ತಲ್ಲ ನಂಕ. ಹಾ, ಬದಾಳೆ ಬದಾಳೆ. ಲೇ ಲೇ, ಯಾವಳ ನೇಹಿ? ಅದ್ಯಾರು ಬಂದವ್ರಂತ ಆ ಕಡೆಗೆ ನೋಡ್ತಾಳೆ ಬಾಗಿಲ ಕಡೆ. ಅಗಲ್ ತಿರುಗು ನೀನು, ಅಗಲ್ ತಿರುಗುವ. ಲೇ, ಅಲ್ಲ, ಅನ್ನ ಇಕ್ಕಿದ್ದೀನಿ, ಅದ್ರಕ್ಕೆ ಒಂಚೂರು ಹಾಲು ಬಡ್ದು ಹಾಲು ಇಕ್ಕಿದ್ದೀನಿ, ತಿರ್ಗಾ ಏನೇ ಅಮ್ಮ ಅಮ್ಮ ಅಂತ ಇರೋದು ನೀನು? ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ಇನ್ನ ಎಷ್ಟು ಹೊಡಿಲಿ ಹೇಳಿ ನೀನ? ಹ್ಞೂ, ಆದದ ಆದದ ವಿಡಿಯೋ, ಆದದ ವಿಡಿಯೋ. ನನ್ನ ಮಗನು ಒಳ್ಳೆ ಫೋನ್ ತಗೊಂಡವನಂಕ. ಹ್ಞೂ, ಹೋಲ್ ಬಿಡಪ್ಪ. ಆ ಮಗು ಒಂದೇನಾಗಿದೆ ಸರ್ ಐತೆ. ಅಯ್ಯೋ ಪಾಪ. ಹಾಂ, ಅದನ್ನು ವಿಡಿಯೋ ಮಾಡ್ಕೊಂಬಂದಾನೆ. ಅದು ಯಾರು ಬಂದ್ರು ಬಾಗಿಲ ಕಡೆ ಹಂಗೆ ನೋಡ್ತಾ ಇತ್ಲಿ ಇವಳು? ಬಾಯಿ ಮುಚ್ಚಬೇಕು, ಹತ್ತಿದಿ ಅಂದ್ರೆ ಬೀಳ್ತಾವೆ ಎಟ್ಕಲ. ದಿನಾ ಅಳೋದು, ದಿನಾ ಅಳೋದು. ಹ್ಞೂ, ಇವಳ್ದಂತ ರಾಮಾಯಣ ನಂಕ. ಇವತ್ತು ಹತ್ತಿಲ್ಲ ನಂಗಿಲ್ಲ. ಅವ್ರ ಅಮ್ಮನ ಬಂದು ಕಿಲ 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 ಅಂತ ನಕ್ಕೊಂಡು ಅವ್ರ ಅಮ್ಮನ ಹತ್ರ ಕೋತಾಳೆ. ನನ್ನ ಹತ್ರ ಅವಳೆ ಅಂತಂದ್ರೆ ಅಳ್ತಾ ಇರೋದೆ, ಅಳ್ತಾ ಇರೋದೆ, ಅಳ್ತಾ ಇರೋದೆ. ನಂಗಂತೂ ಸಾಕಾಗ್ಬಿಟ್ಟದೆ ಇವಳನ್ನ ನೋಡ್ಕೊಂಡು ನೋಡ್ಕೊಂಡು. ಮುಚ್ಚು ಬಾಯ್, ಮುಚ್ಚ ಬಾಯ್. ಏನೇನೋ ಬೇಕು? ಅಲ್ಲ, ಅನ್ನ ಇಕ್ಕಿದ್ರೆ ಎತ್ಕೊಂಡ್ ತಿನ್ನು. 2 ವರ್ಷ ಅನ್ನ ತಿನ್ನಕ್ ನಿಂಗೆ ರೋಗನ? ಹಾಂ, ಅನ್ನ ತಿನ್ನಕ್ಕಾಗಲ್ಲ? 2 ವರ್ಷ ಮಗು ಅನ್ನ ತಿಂತಾರಪ್ಪ. ಅಯ್ಯೋ, ಇವಾಗ ಯಾವ ಮಗಳು ತಿಂತಾರೆ? ದೊಡ್ಡ ಕತಿಗಳಾದ್ರೂ ಅವಕ್ಕೆ ತಿನ್ಸ್ಬೇಕು. ಹಾಂ, ಅಕ್ಕ ಅಂದ ಮೇಲೆ ಏನು ಸಾಧನೆ ಮಾಡ್ತಾಳೆ ನೋಡು ಗುಡ್ಡೋಳು. ಥೂ. ಅಯ್ಯೋ, ಹಾಗೆ ಬಿಡ್ಲು. ಅಯ್ಯೋ, ಅದೇ ಕಂಗು ಮಗು. ಅಯ್ಯೋ ಭಗವಂತ, ಗೂಗಲ್ ಹಾಕಿಲ್ಲ ಹೆಂಗೆ ಅದೆಲ್ಲ ಕಣ್ಣು. ಅಯ್ಯೋ, ಎಂತ ಕೆಲಸ ಆಗುತ್ತೋ ತೋರ್ಸರಿಗೆ.
ಎಳೆಗಂದ್ರೆ ಗೂಗಿಲ್ ಬಿದ್ರೆ ಬದುಕ್ತದ ಮಗುವ? ಏನು ಹೆಚ್ಚು ಕಮ್ಮಿ ಆಯ್ತಾ ಹೆಂಗೆ? ಇದೇನು ಹಿಂಗೆ ಬಿದ್ದೋಗ್ಬಿಟ್ಲು? ಹಾಂ, ಸತ್ಕಿತ್ತು ಹೋದ್ಲ ಹೆಂಗೆ? ನೋಡ್ತಾಳೆ ಸರಿ, ನೋಡ್ತಾಳೆ. ಏನು ಉಸಿರಾಡ್ತಾ ಇದ್ದಂಗಿಲ್ಲ? ಹಾಂ, ಸತ್ಕಿತ್ತು ಹೋಯ್ತಾ? ಅಯ್ಯೋ, ಸತ್ತೋದ್ರೆ ನಮ್ಮ ಯಜಮಾನ ಸುಮ್ಮನೆ ಬಿಡ್ತಾನೆ ನನ್ನ? ಸುಮ್ಮನೆ ಬಿಡೋಣ ಬಿಡ್ತಾನ ಅಷ್ಟೇನ? ಹ್ಞೂ, ಊರೆಲ್ಲ ಅಟ್ಟಾಡ್ಸ್ಕೊಂಡು ಕೊಚ್ಚಿ ಕೊಚ್ಚಿ ಬಿಸಾಕ್ಬಿಡ್ತಾನೆ. ಮಗು ಮೇಲೆ ಪ್ರಾಣ ಇಟ್ಕೊಂಡವನು. ಏನಪ್ಪ ಮಾಡೋದು ಇವಾಗ? ಅಯ್ಯೋ ಪಾಪ, ಹೋಗುದ ಮಗು. ಏನು ಅಷ್ಟು ಸಪ್ಪನ ಹೇಳಿದ್ರೆ ಇರ್ತದ? ಅಯ್ಯೋ, ಏನು ಮಾಡೋದು ಇವಾಗ? ಎಂತ ಕೆಲಸ ಆಗೋಯ್ತು? ಅಯ್ಯೋ, ಏನು ಮಾಡೋದು? ಹಾಂ, ನೇಹ, ನೇಹ ಕಂದ, ಏಯ್ ಪುಟಿ. ಅಯ್ಯೋ, ನಮ್ಮ ಯಜಮಾನ್ ಬಂದ್ಬಿಟ್ನು. ಓಹೋ, ಇದು ನೋಡಮ್ಮ, ಹಾಲು ಕುಡೀತಾ ಅನ್ನ ತಿಂತ ಇದೇನು ಬರೀ ಅನ್ನ ಕೊಟ್ಟವಳೆ. ಅಯ್ಯೋ, ತಿನ್ಸಿದ್ರೆ ಕೈಯೇನು ಬಿದ್ದೋತದ? ಇವಳಿಗೇನು ಬರಬಾರ್ದು ರೋಗ ಬಂದು ಹೊತ್ಕೊಂಡು ಹೋಗ್ತದ? ತಿನ್ಸಕ್ಕಾಗಲ್ಲ. ಅದೇನು ಬರೀ ಅನ್ನ ಕೊಟ್ಟವಳೆ, ತಿಂದಂಗೂ ಇಲ್ಲ. ಚಿನಿಯೇ, ಏಯ್ ನೇಹ, ನನ್ನ ಕಂದನ್ ನೋಡಮ್ಮ ಹೆಂಗೆ ಪಚ್ಚಂಟದೆ ಬರೀ ನಲ್ದಾಗೆ. ತಡಮ್ಮ, ಮೇಲೆ ಮಲಗ್ಸೋಣ, ಮೇಲೆ ಮಲಗಿಸ್ಬೇಕಮ್ಮ ನನ್ನ ಕಂದನ್ನ. ಜೋ ಜೋ ಲಾಲಿ ಮುದ್ದು ಕಂದ. ಲೇ ಗೀತಾ, ಲೇ. ಹಾ, ಅದ್ಯಾಕೆ ಮಗುಕ ಅನ್ನ ಕೈ ಕೊಟ್ಟಿದ್ದೆ ತಿನ್ಸಕ್ಕೆ? ನಿಂಕೇನು ರೋಗನೇನೆ? ಹಾ, ಅಯ್ಯೋ, ಆಡ್ಕೊಂಡಿರ್ಲಿ ಅಂತ ಕೊಟ್ನಿ, ಬನ್ನಿರೋ ಪಾತ್ರೆ ಗುಜ್ತಾ ಇದ್ನಿ. ಏನ್ ಮಾಡ್ತಾವಳೆ? ಅಲ್ಲೇ ಮಲ್ಕೊಂಡಿದ್ದೆ ಹೋಗ್ಬಿಟ್ಟವಳೆ. ಸರಿ, ನಾನು ಇಲ್ಲಿಂದ ಹೊರಟು ಬಿಡ್ತೀನಿ. ಹ್ಞೂ, ಎಲ್ಲದಕ್ಕೂ ಒಂದು ಟೈಮ್ ಬರ್ತದೆ, ಬಲ್ಲಿ. ಆ ಮಗುಗೆ ಏನೋ ಆಗದಿದ್ರೆ ಅಷ್ಟೇ ಆಗಪ್ಪ ಪಾಪ. ನೇಹ, ನೇಹ ಪುಟ್ಟಿ, ಏ ಕಲಿ, ಎದ್ದೇಳ ಎದ್ದೇಳ, ನಾನು ಬಂದಿದ್ ನೋಡಮ್ಮ ಅಪ್ಪ. ನೇಹ, ಏನ್ ಸಾಧು ಇಲ್ಲಪ್ಪ, ಮಗಳ ಮೇಲೆ ಅಕ್ರೆ. ನೀನಂತೂ ಗುಡ್ಡ ಮರ, ಅವಳ್ಕನ ಒಂದು ಮಗು ಆಯ್ತಲ್ಲ, ಎಂತ ಮಾತಂದ್ಬಿಟ್ಟೆ? ಹಾ, ಅಲ್ಲ, ಅವಳ ಮದುವೆ ಆಗೋಕ್ ಮುಂಚೆ ನೀನು ನನಗೆ ಮಗು, ನಾನು ನಿನ್ಗೆ ಮಗು ಅಂತ ಹೇಳ್ತಾ ಇದ್ದಾನೆ. ಇವತ್ತು ನನ್ನನ್ನು ಗುಡ್ಡು ಮರ ಅಂತ ಹೇಳ್ತಾ ಇದೀಯಾ? ಹಾ, ಬೇಜಾರು ಮಾಡ್ಕೊಂಬೇಡ ಗೀತೆ. ಆ ಮಗುನ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲೇನೆ? ಹಾಲು ಬಾಟ್ಲು ಬಿಸಾಕಿದ್ಯಾ, ಅಲ್ಲ ಅನ್ನ ಬಿಸಾಕಿದ್ಯಾ? ಅವಳೇನು ಸುಮ್ಮನೆ ಕೂತಿತ್ತಾಳ? ಬೆಳಗ್ಗೆ ಕುರಿ ನೋಡ್ಕೊಂಡೋದ್ರೆ ಸಾಯಂಕಾಲ ಬರ್ತಾಳೆ. ನಾನು ಅವಳ ಮಗಳ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಬೇಕು. ಏಯ್, ನಿಂದೆ ಅದು ಮಗು. ಹ್ಮ್, ನಿನ್ಕಂತ ಕೊಟ್ಟಿರೋದು ಅವಳು, ಸಾಕ್ಲಿ ನಮ್ಮ ಅಕ್ಕನು ಅಂತ. ನಾನು ಈ ಮನೆ ಆಳಲ್ಲ, ಅದಕ್ಕ. ಎಂತ ಮಾತಂತೀಯ ನೋಡು, ಗೊಟ್ಟು ಮರ ಅಂತ. ಕಟ್ಕೊಂಡಿರೋ ಗಂಡ ಇಂಥ ಮಾತಂದ್ರೆ ನಾನು ಬದುಕಿರ್ಬೇಕಾ? ನಾನು ಬದುಕಲ್ಲ, ನಾನು ಸತ್ತೋತೀನಿ ನಾನು. ಬೇಜಾರು ಮಾಡ್ಕೊಂಬೇಡೆ, ಸುಮ್ಮನೆ ಏನೋ ಅನ್ನಿ. ನಮ್ಮ ಬಂಗಾರಿ ನೋಡಮ್ಮ ನಿದ್ದೆ ಮಾಡ್ತಾ ಇರೋದು, ನನ್ನ ಮುದ್ದು ಕಂದ. ನೇಹ, ನೇಹ ಪುಟ್ಟಿ, ಎದ್ದೇಳ ಎದ್ದೇಳ, ನಾನು ಬಂದಿದ್ದು ನೋಡ, ಅಪ್ಪ ಬಂದಿದ್ದೀನಿ, ಎದ್ದೇಳ ಮಗ್ನೆ. ನೇಹ, ಎಂತ ಮಾತಂತೀಯ? ನಾನು ಒಂದು ನಿಮಿಷ ಇಲ್ಲಿರಲ್ಲ, ನಮ್ಮ ಅಮ್ಮನವ್ರ ಮನೆಗೆ ಹೋಗ್ತೀನಿ. ನನ್ನನ್ನ ಗೊಡ್ಡ ಮರ ಅಂತೀಯ? ಅಯ್ಯೋ ಭಗವಂತ, ಈ ಮಾತೆಲ್ಲ ಅನ್ಸ್ಕೊಳಕ್ ನನಗೆ ಜೀವ ಕೊಟ್ಟಿದ್ಯೇನಪ್ಪ? ನನಗೆ ಬೇಕಾಗಿತ್ತ ಈ ಜೀವ? ನೀನೇ ತಗೊಂಬಿಡಪ್ಪ, ನೀನೇ ತಗೊಂಬಿಡು. ಆ ಮಗುಗೂ ಚಾಕ್ರಿ ಮಾಡಬೇಕು, ಮನೆ ಕೆಲಸನೂ ಮಾಡ್ಬೇಕು, ಇದೆಲ್ಲ ಬೇಕಾ ನಂಕ? ಏಯ್, ಬಾಯ್ ಮುಚ್ಚೆ, ಮುಚ್ಚೆ ಬಾಯಿ ಸಾಕಂತ್ಕ. ಓಹೋ, ಸಾಧ್ವಿಲ್ಲ ನಿಂದು, ಬರೀ ಸಾಸ ಅಂತ ಮಾತಾಡ್ತೀಯ ನೀನು. ಅದು ಓ ಓ ಅಂತ ಇರ್ತದೆ, ಅದನ್ನ ಸುಧಾರಿಸೋಷ್ಟ್ರೊಳಗೆ ನಂಗೆ ಅರ್ಧ ಪ್ರಾಣನೇ ಹೋಗ್ತದೆ. ನೀನು ಯಾವಾಗ ನೋಡ್ಕೊಂಡ್ರೆ ಅದ್ಯಾಕೆ ಓ ಅಂತದೆ? ಅದನ್ನ ಹೇಳಕ್ಕಂತನು, ಯಾವಾಗ ನೋಡ್ಕೊಬೇಕು ನೀನು.
ಏನು ಅನುಮಾನ ಬರೀಲ್ಲಪ್ಪ. ಅನುಮಾನ ಏನು ಬಂದಿದ್ರೆ ನಾನು ಇಲ್ಲೇ ಓದಿ ಸಾಯ್ಸಕ್ಬಿಟ್ಟಿರೋನು ಅಷ್ಟೇ. ಅನುಮಾನ ಏನು ಬರಿಲ್ಲ, ಸಾಕಾಯ್ತು. ಸತ್ತೋಗಿರ್ಬೋದ ಮಗು? ಹಾಂ, ಏನು ಮಾಡೋದು? ಸತ್ಕಿತ್ ಹೋಗೋದಾ ಹೆಂಗೆ? ತಾಯಿ ಮೆಲ್ಲಿಗೆ ಹೋಗಿ ನೋಡ್ತೀನಿ ಇವಾಗ. ಇದೇನು ಉಸಿರಾಡ್ತಾ ಇಲ್ಲ? ಹಾಂ, ಸತ್ಕಿತ್ ಹೋಯ್ತಾ ಹೆಂಗೆ? ಓ, ಏನು ಕತೆ? ಅದೇನೋ ಸತ್ತೋದ್ರೆ ನನ್ನೇನು ಸುಮ್ಮನೆ ಬಿಡ್ತಾನ? ಏನು ಮಾಡೋದು ಇವಾಗ? ಏನೋ ತಿಳಿದಿದ್ದೊಳಂಗೆ ನಾಟಕ ಆಡ್ತಾ ಇರ್ಬೇಕು ನಾನು, ಇಲ್ಲಾಂದರೆ ನನ್ನನ್ನು ಅಷ್ಟೇ ಇನ್ನ. ವಾ, ಏನಮ್ಮ ಗೀತಮ್ಮ? ಬಾ ಕೃಷ್ಣಣ್ಣ ಬಾ. ಬರ್ತಾ ಇದೀನಿ, ಬರ್ತಾ ಇದೀನಿ. ಅದಾಗ ಕಣ್ಣೀರದಾರೆ ಇದೇಗೆ ಇದೇಗೆ? ಏನು ಹೇಳೋಣ ಕೃಷ್ಣಣ್ಣ? ಯಾರು ಕೇಳೋಣ ಕೃಷ್ಣಣ್ಣ? ನನ್ನ ಕಷ್ಟನ ಯಾರು ಕೇಳೋಣ ಹೇಳು? ಮಕ್ಕಳೆಲ್ಲ ಮರಿಲ್ಲ ಗೊಡ್ಡು ಮರ ಅಂತ ಕೇಳ್ತಾನೆ ನನ್ನ ಗಂಡು. ಅವತ್ತು ಆ ಎಳೆ ಮನೆಗೆ ಬಿಟ್ಟಿದ್ನು. ನಾನು ಬಟ್ಟಿಗೆ ಬಟ್ಟಿ ಜೋಡಿಸಿ, ಬಟ್ಟಿಗೆ ಬಟ್ಟಿ ಜೋಡಿಸಿ ಇಷ್ಟು ಮನೆ ಕಟ್ಟಿದ್ನಿ. ಇವತ್ತು ನನಗೆ ಬೆಲೆ ಇಲ್ಲ ಈ ಮನೆ ಕೃಷ್ಣಣ್ಣ. ನಾನು ಬಂದಿದ್ದೀನಿ, ನಿಂಗೆ ಬೆಲೆ ಓಡಿಸ್ದೆ ಕೊಡಿಸ್ತೀನಿ. ಹ್ಞೂ, ನೀನು ದಿಗ್ಲೇ ಬೇಡ. ನಿಂಗೆ ಬೆಲೆ ತಾನೆ ನಾನು ಕೊಡಿಸ್ತೀನಿ. ಎಂಥ ಬೆಲೆ ಬೇಕಾದ್ರು ಕೊಡಿಸ್ತೀನಿ ನಾನು. ಅಳ್ಬೇಡ ಸುಮ್ಮನೆ. ಲೇ ಲೇ ಮಾಧವ, ಮಾಧವ. ವಾ, ಏನು ಕೃಷ್ಣಣ್ಣ? ಇವಾಗ ನಾನು ಹಿಂಗೆ ಓದಾ ಇದ್ನಪ್ಪ. ಯಮ್ನೇನೋ ಅಳ್ತಾ ಇದ್ಲು, ಅದಕ್ಕೆ ಯಾಕೋ ಏನೋ ಅಂತ ನೋಡೋಣ ಅಂತ ಬನ್ನೆ. ಅಯ್ಯೋ, ಅವಳ ಕತೆ ಕಟ್ಕೋ. ಅವಳು ಯಾವಾಗಲೂ ಇದ್ದಿದ್ದೆ ರಾಮಾಯಣ. ಇದೇನು ಹೊಸ್ತಾ ಹೊಸ್ತಾ ಇದು? ಹಾಂ, ಗೊಡ್ಡ ಮರ ಅನ್ಬಿಡ ಅಂತಲ್ವಾ? ಇರೋದನ್ನೇ ಹೇಳಿದ್ದೀನಪ್ಪ. ಹ್ಞೂ, ಇಲ್ದಿದ್ದೇನು ಹೇಳಿಲ್ಲ. ಇರೋ ಒಂದು ಮಗು ನೋಡ್ಕೊಳಕ್ಕಾಗಲ್ಲ? ಬರೀ ಅನ್ನ ತಂದ ಅಮ್ಮ ಅದ್ರ ಮುಂದೆ ಇಟ್ಕೊಂಡು ಅದೇನು ತಿಂತದ ಕೃಷ್ಣಣ್ಣ? ಹಾಂ, ಅದೇ ಮಗು ಕರ್ಲಿಲ್ಲ ಮೆರ್ಲಿಲ್ಲ ಹಂಗೆ ಅದೇ. ಬಾ ಇಲ್ಲಿ ಮಾಧವ. ಕೃಷ್ಣಣ್ಣ, ಏನು ಮಾಡಬೇಡ, ನಿದ್ದೋತಾವಳು. ನಾನು ಒಳಗೆ ಬಟ್ಟೆಗಳು ಒಗಿತಾ ಇದ್ನಿ, ಆ ಮಗು ನಿದ್ದೋತಾವಳೆ. ಹ್ಞೂ, ಅಲ್ಲೇ ನೆಲದಾಗೆ ಮಲ್ಕೊಂಬಿಟ್ಟಿದ್ಲಂತೆ. ಹೌದೇನಾ? ಹ್ಞೂ ಕೃಷ್ಣಣ್ಣ, ಹ್ಞೂ, ಅಲ್ಲೇ ನೆಲದಾಗೆ ಮಲ್ಕೊಂಬಿಟ್ಟಿದ್ ನೋಡು. ಅನ್ನ ಒಂದು ಹಾಲು ಬಾಟ್ಲು ಎಲ್ಲ ಅಲ್ಲೇ ಬಿದ್ದದೆ. ಇಲ್ಲಪ್ಪ, ನಂಗೇನು ಅನುಮಾನ. ಒಂದ್ಸರಿ ನೀನು ಆ ಮಗುನ ನೋಡು ನೋಡ, ಏನು ಅನುಮಾನ ಅಂಕ? ಅದೇನು ಕೃಷ್ಣಣ್ಣ ಹಂಗಂತೀಯ? ಅದೇನು ಅನುಮಾನ ಹಂಗಂದ್ರೇನು? ಅಲ್ಲ, ಏನೋ ಕರ್ಲಿಲ್ಲ ಮೆರ್ಲಿಲ್ಲ ಏನೋ ಅಂತ ನೋಡೋಣ ಅಂತ. ಇವಾಗ ನಿಂಗೆ ಯಾಕಪ್ಪ ಅನುಮಾನ? ನೋಡ್ತೀನಿ ಬಿಡು. ಅಯ್ಯೋ, ನಿದ್ದೋಗ ಮಗುನ್ಯಾಕ ಕೆಲ್ಸ ಸುಮ್ಮನೆ. ಅವಳು ಬೆಳಗ್ಗೆಯಿಂದ ಹತ್ತು ಹತ್ತು ಅವ್ರ ಅಮ್ಮನ್ ಬೇಕು ಅಂತ ಸುಮ್ಮನೆ ಸಮಾಧಾನವಾಗಿ ಮಲ್ಕೊಂಡವಳೆ. ಬಾಯ್ ಮುಚ್ಚು ನೀನು. ಇಲ್ಲಪ್ಪ ಮಾಧವ, ನೀನು ಒಂದ್ಸರಿ ಮಗು ನೋಡಪ್ಪ, ಏನೋ ಕರ್ಲಿಲ್ಲ ಮೆರ್ಲಿಲ್ಲ. ಹ್ಞೂ, ನೋಡ ಹೆಂಗ್ ಮಲ್ಸಿರೋದು ಹಂಗೆ ಇದ್ದಂಗದೆ. ಹ್ಞೂ, ನಾನು ಎತ್ತಿ ಹೆಂಗ್ ಮಲ್ಸಿದ್ನ ಹಂಗೆ ಅವಳು ಅವಳು. ಅದೇ ನೋಡು ಒಂದ್ಸರಿ. ಅಯ್ಯ, ನಿಂಗೆ ಯಾಕ? ಸರಿ, ನೋಡೇ ಬಿಡ್ತೀನಿ. ನಿದ್ದೋಗ ಮಗುನ್ಯಾಕ? ಕೃಷ್ಣನ್ ಕುಡ್ದವನೆ ಕುಡ್ತಿಗೆ ಅಂತ ಏನೋ ಹೇಳ್ತಾನೆ. ನಿದ್ದೋಗ ಮಗುನ್ಯಾಕ ನೀನು ಎತ್ಕೊಳೋದ? ಇಲ್ಲಪ್ಪ, ನಂಗೆ ಅನುಮಾನನಪ್ಪ. ನೀನು ಒಂದ್ಸರಿ ಮಗು ಎತ್ಕೊಂಬರಪ್ಪ. ಅದಕ್ಕೆ ನಾನು ನೋಡ್ತೀನಿ ತಡಿ ಕೃಷ್ಣಣ್ಣ. ನೇಹ, ನೇಹ ಪುಟ್ಟಿ, ಇದೇನು ಕೃಷ್ಣಣ್ಣ ಮಗು ಮೈ ಯಾವಾಗ ರೋಸ್ಟ್ ಬೆಸ್ಗಿತ್ತು ಇವಾಗ ಇಷ್ಟಾನಿಗದೆ? ಅದಕ್ಕೆ ನಾನು ಹೇಳಿದ್ದು ನೋಡಪ್ಪ ಅಂತ.
ಮುಂದುವರಿಯುವುದು.